Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ಹೊಸ ಮನೆಯಲ್ಲಿ ನಾವು ಗೃಹ ಪ್ರವೇಶ ಮಾಡಿದಾಗ ಯಾವ ಥರ ನಾವೊಂದು ಕಿಚನ್ ಡೆಕೋರೇಷನ್ನ ಮಾಡ್ಕೋಬೇಕು, ಹಾಗೆ ಎಲ್ಲೆಲ್ಲಿ ಯಾವ ಥರ ನಾವು ಒಂದು ಫ್ಲವರ್ ಡೆಕೋರೇಷನ್ನ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಒಂದು ಫ್ರೆಂಡ್ ಮನೆಯ ಗೃಹ ಪ್ರವೇಶ ಇರೋದ್ರಿಂದ ಅಲ್ಲಿ ಒಂದು ಡೆಕೋರೇಷನ್ನ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಮೊದಲಿಗೆ ನಾವು ಹೊಸ ಮನೆಯಲ್ಲಿ ವಾಸ ಮಾಡಬೇಕಾದ್ರೆ ಮುಖ್ಯವಾಗಿ ನಮಗೆ ಆಹಾರ ಬೇಕೇ ಆಗುತ್ತಲ್ವ, ಆ ಕಾರಣದಿಂದ ಇಲ್ಲಿ ನಾವು ಮಡಿಕೆಗಳಿಗೆ ಒಂದು ಪೈಂಟಿಂಗ್ನ ಮಾಡಿಬಿಟ್ಟು ಅದರಲ್ಲಿ ನಾನು ಇಲ್ಲಿ ಎಲ್ಲ ದವಸ ಧಾನ್ಯಗಳನ್ನು ತುಂಬಿಸ್ಬಿಟ್ಟು ಇಡ್ತಾಯಿದ್ದೀನಿ ನೋಡಿ. ದವಸ ಧಾನ್ಯಗಳು ಅಂತಂದಾಗ ನಮಗೆ ನೆನಪಾಗೋದು ಅನ್ನಪೂರ್ಣೇಶ್ವರಿ. ನಾವು ದಿನಾಲೂ ಆ ಒಂದು ಮನೆಯಲ್ಲಿ ವಾಗಿದ್ದು ದಿನಾಲೂ ನಾವು ಒಂದು ಆಹಾರನ ಸೇವಿಸಬೇಕಾದ್ರೆ ಅನ್ನಪೂರ್ಣೇಶ್ವರಿಯ ಒಂದು ಕೃಪೆ ನಮಗಿರಬೇಕಾಗುತ್ತೆ. ಹಾಗಾಗಿ ನಾವು ಎಲ್ಲ ಒಂದು ಮಡಿಕೆಗಳಲ್ಲಿ ದವಸ ಧಾನ್ಯಗಳನ್ನು ಇಟ್ಟು ಅದನ್ನು ಪೂಜಿಸೋದಕ್ಕೋಸ್ಕರ ಇಲ್ಲಿ ಈ ಒಂದು ಡೆಕೋರೇಷನ್ನ ಮಾಡಿದ್ದೀವಿ. ಹಾಗೆ ಒಣಕೆಗೂ ಕೂಡ ಲಕ್ಷ್ಮೀ ಸ್ವರೂಪ ಅರ್ಶಿನ ಕುಟ್ಟೋದಕ್ಕೋಸ್ಕರ ನಾವು ಒಣಕೆಗೂ ಕೂಡ ಡೆಕೋರೇಷನ್ನ ಮಾಡಿಬಿಟ್ಟು ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ಬಂದು ಎತ್ತಿನ ಬಂಡಿ, ಒಂದು ಹೊಲದಿಂದ ದವಸ ಧಾನ್ಯಗಳನ್ನು ಮೂಟೆಗಳ ತುಂಬಿಕೊಂಡು ಬರೋ ಥರ ಒಂದು ಬಂಡಿಯನ್ನು ಇಲ್ಲಿ ಇಟ್ಟಿದ್ದೀವಿ. ಇದು ಕೂಡ ಒಂದು ಲಕ್ಷ್ಮಿಯ ಸ್ವರೂಪನೇ ಆಗಿರುತ್ತೆ. ಹಾಗೆಯೇ ಇಲ್ಲಿ ಗಂಗೆ ಪೂಜೆಗೋಸ್ಕರ 5 ಬಿಂದಿಗೆಗಳನ್ನು ನಾವು ಇಲ್ಲಿ ಅರ್ಶಿನ ಕೊಂಬು ಹಾಗೂ ಬಿಂದಿಗೆಗೆ ಹೂವನ್ನ ಇಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀವಿ ನೋಡಿ ಗಂಗೆ ಪೂಜೆಗೋಸ್ಕರ. ಹಾಗೆ ಇಲ್ಲಿ ಒಂದು ಸೀಮಂತದ ಬೊಂಬೆಯನ್ನು ನಾವು ರೆಡಿ ಮಾಡಿಬಿಟ್ಟಿಟ್ಟು ಅದ್ರ ಮುಂದೆ ಎಲ್ಲ ಥರದ ಒಂದು ಹಣ್ಣುಗಳ ತಟ್ಟೆಗಳನ್ನು ಜೋಡಿಸೋ ಥರ ಇಲ್ಲಿ ಜೋಡಿಸಿದ್ದೀವಿ. ಈ ಎಲ್ಲ ಹಣ್ಣುಗಳನ್ನು ಕೂಡ ನಾನು ಕ್ಲೇನಲ್ಲಿ ಮಾಡಿದ್ದೀನಿ. ಈ ಒಂದು ಹಣ್ಣುಗಳು ಮಾಡೋ ಅಂಥ ವಿಡಿಯೋನು ಕೂಡ ನಾನು ಇದಕ್ಕೂ ಮೊದಲು ಹಾಕಿದ್ದೀನಿ. ಹಾಗೆಯೇ ಇದು ಬಂದು ತೆಂಗಿನಕಾಯಿಗಳಿಗೆಲ್ಲನೂ ಕೂಡ ಡೆಕೋರೇಷನ್ ಮಾಡಿಬಿಟ್ಟು ಇಟ್ಟಿದ್ದೀವಿ. ಇಲ್ಲಿ ಇದು ಶಿಂಕ್ ಬರುತ್ತೆ. ಶಿಂಕ್ ಮೇಲೆ ನಾವು ಈ ಥರ ಒಂದು ಡೆಕೋರೇಷನ್ನ ಮಾಡಿದ್ದೀವಿ. ಶಿಂಕ್ ಮೇಲೆ ಯಾಕೆ ಡೆಕೋರೇಷನ್ ಮಾಡಬೇಕು ಅಂದರೆ, ಯಾರನ್ನು ಅಲ್ಲಿ ಎಂಜಲ್ ಕೈ ತೊಳಿಬಾರ್ದು ಕಿಚನಲ್ಲಿ ಅಂತ ಹೇಳಿಬಿಟ್ಟು ಎಲ್ಲ ಒಂದು ನೀವು ನೋಡಿರ್ಬೋದು, ಎಲ್ಲ ಕಡೆಯೂ ಕೂಡ ಸಿಂಕಲ್ಲಿ ನೀರು ತುಂಬಿಸ್ಬಿಟ್ಟು ಹೂವಿನ ಡೆಕೋರೇಷನ್ ಮಾಡಿರ್ತಾರೆ. ಅದಕ್ಕೆ ಅರ್ಥ ಅದೇನೇ, ಯಾರೂ ಅಲ್ಲಿ ಒಂದು ಎಂಜಲ್ ಕೈ ತೊಳಿಬಾರ್ದು ಅಂತ ಹೇಳಿಬಿಟ್ಟು ಆ ಒಂದು ಸಿಂಕಲ್ಲಿ ಆ ಥರ ಡೆಕೋರೇಷನ್ ಮಾಡೋದು. ಹಾಗೆಯೇ ಇಲ್ಲಿ ಒಂದು ಒರಳು ಕಲ್ಲು ಬೀಸೋ ಕಲ್ಲಿಗೆ ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ಪೂಜೆ ಮಾಡೋದಕ್ಕೋಸ್ಕರ ರೆಡಿ ಮಾಡಿದ್ದೀನಿ ಇಲ್ಲಿ ಫ್ಲವರ್ ಡೆಕೋರೇಷನು. ಈ ಒಂದು ಒರಳು ಕಲ್ಲು ಬೀಸೋ ಕಲ್ಲನ್ನು ಅಷ್ಟೇ ಲಕ್ಷ್ಮೀ ಸ್ವರೂಪ. ಇದೆಲ್ಲನೂ ಕೂಡ ನಮಗೆ ಯಾವುದ್ಯಾವುದು ಒಂದು ಲಕ್ಷ್ಮಿಗೆ ತುಂಬ ಇಷ್ಟ ಆಗುವಂಥದ್ದು, ಹಾಗೆ ಲಕ್ಷ್ಮೀ ಸ್ವರೂಪವಾಗಿರುತ್ತೆ. ಆ ಒಂದು ಎಲ್ಲ ವಸ್ತುಗಳನ್ನು ಇಟ್ಬಿಟ್ಟು ನಾವು ಪೂಜೆ ಮಾಡೋದು ಪದ್ಧತಿ. ಹಾಗಾಗಿ ಇವಾಗೆಲ್ಲನೂ ಕೂಡ ಯಾರು ಬೀಸೋ ಕಲ್ಲು ಆಗಲಿ ಅಥವಾ ಒರಳು ಕಲ್ಲಾಗಲಿ ಯಾರೂ ಬಳಸ್ತಾ ಇಲ್ಲ. ಆದ್ರೂ ಕೂಡ ಹಿಂದಿನಿಂದನೂ ಬಂದಂಥ ಪದ್ಧತಿಗಳನ್ನು ನಾವು ಬಿಡಬಾರ್ದು.
ಹಾಗಾಗಿ ಇವತ್ತಿಗೂ ಅಷ್ಟೇ ಕೆಲವ್ರ ಮನೆಯಲ್ಲೂ ಕೂಡ ಬೀಸೋಕಲ್ಲು ಒರಳು ಕಲ್ಲನ್ನು ಬಳಸ್ತಾರೆ. ಅದು ತುಂಬಾ ಒಳ್ಳೆಯದು. ಬೀಸೋಕಲ್ಲು ಹಾಗೂ ಒರಳು ಕಲ್ಲಿಗೆ ಪೂಜೆ ಮಾಡೋದು, ಮದುವೆ ಆಗಿರ್ಬೋದು, ಗೃಹಪ್ರವೇಶ ಆಗಿರ್ಬೋದು, ನೀವು ನೋಡಿರ್ಬೋದು ಪ್ರತಿಯೊಂದು ಒಂದು ಶುಭ ಕಾರ್ಯ ಮಾಡಬೇಕಾದ್ರೆ ಒರಳು ಕಲ್ಲಿಗೆ ಹಾಗೆ ಬೀಸೋ ಕಲ್ಲಿಗೆ ಪೂಜೆ ಮಾಡೇ ಮಾಡ್ತಾರೆ. ಇನ್ನು ನಮ್ಮ ಕಡೆಗೆ ಒಂದು ಪದ್ಧತಿ ಏನಿದೆ ಅಂತಂದರೆ, ಒರಳು ಕಲ್ಲು ಬೀಸೋ ಕಲ್ಲು ಇಟ್ಟು ನಾವು ಒಂದು ಪೂಜೆ ಮಾಡಿದ್ವಿ ಅಂದರೆ ಪುನಃ ಒಂದು ವರ್ಷದವರೆಗೂ ಕೂಡ ಅದನ್ನು ಮನೆಯಿಂದ ಹೊರಗಡೆಗೆ ಏನು ತೆಗಿಯಲ್ಲ. ಯಾಕೆ ಅಂತಂದರೆ ನಮ್ಮ ಲಕ್ಷ್ಮೀನ ಮನೆ ಹೊರಗೆ ಕಳಿಸ್ದಂಗೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಏನು ಮಾಡ್ತೀವಿ, ಲಕ್ಷ್ಮಿ ಒರಳು ಕಲ್ಲನ್ನು ಜರುಗಿಸೋದಿಲ್ಲ, ಅದು ಎಲ್ಲಿರುತ್ತೋ ಅಲ್ಲೇ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಇಲ್ಲಿ ಬಂದು ನಾನು ಗಣೇಶನ ಒಂದು ಡೆಕೋರೇಷನ್ನ ಮಾಡ್ತಾಯಿದ್ದೀನಿ. ಇದು ಎಂಟ್ರೆನ್ಸ್ಗೆ ಬಾಗಿಲು ಎದುರಿಗೆ ಕಾಣುತ್ತೆ. ಯಾವುದೇ ಒಂದು ಶುಭ ಕಾರ್ಯ ಮಾಡಬೇಕಾದ್ರೆ ನಮಗೆ ವಿಘ್ನ ವಿನಾಶಕ ವಿನಾಯಕನ ಒಂದು ಆಶೀರ್ವಾದ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನಾನು ವಿಘ್ನೇಶ್ವರನ್ನ ಇಟ್ಬಿಟ್ಟು ಇಲ್ಲಿ ಫ್ಲವರ್ ಡೆಕೋರೇಷನ್ನ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಮೊದಲಿಗೆ ನಮಗೆ ಗಣೇಶನ ಒಂದು ಆಶೀರ್ವಾದ ಬೇಕಾಗುತ್ತೆ. ಹಾಗಾಗಿ ಮೊದಲಿಗೆ ಎಂಟ್ರೆನ್ಸಲ್ಲಿ ನಾನು ಈ ಒಂದು ಗಣೇಶನ ಡೆಕೋರೇಷನ್ನ ಮಾಡ್ತಾಯಿದ್ದೀನಿ. ಹಾಗೆ ಪಕ್ಕದಲ್ಲಿ ಎರಡು ದೀಪದ ಕಂಬಗಳನ್ನ ಇಟ್ಟು ಅದಕ್ಕೆ ಲಂಗಗಳನ್ನು ಉಡಿಸ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡಿದ್ದೀನಿ. ಇದು ಬಂದು ನಮ್ಮ ಒಂದು ಫ್ರೆಂಡ್ ಮನೆಯಾಗಿದೆ, ಅಪಾರ್ಟ್ಮೆಂಟು. ಇದರ ಮೇಲೆ ನಮ್ಮ ಮನೆ ಇದೆ, ನಮ್ಮ ಒಂದು ಅಪಾರ್ಟ್ಮೆಂಟು. ನಮ್ಮ ಮನೆಯೂ ಕೂಡ ಇದಕ್ಕೂ ಮುಂಚೆ ಒಂದು ತಿಂಗಳ ಕೆಳಗೆ ಗೃಹಪ್ರವೇಶ ಆಯಿತು. ಅದರ ವಿಡಿಯೋನೂ ಕೂಡ ನಾನು ಮಾಡಿದ್ದೀನಿ. ಆದರೆ ಅದು ಹಾಕೋದಕ್ಕೆ ಟೈಮ್ ನನಗೆ ಸಿಗಲಿಲ್ಲ, ಹಾಗಾಗಿ ಆ ಒಂದು ವಿಡಿಯೋ ಹಾಕಲಿಲ್ಲ. ಈಗ ಇವ್ರ ಮನೆಯಲ್ಲಿ ಈ ಒಂದು ಡೆಕೋರೇಷನ್ ಮಾಡಿರೋದ್ರಿಂದ ಇದರ ಒಂದು ವಿಡಿಯೋಸ್ನ ನಾನೇ ರೆಡಿ ಮಾಡ್ತಾ ಇರೋದ್ರಿಂದ ಎಲ್ಲ ವಿಡಿಯೋಗಳನ್ನ ಮಾಡಿಕೊಂಡು ಇವಾಗ ಈ ಒಂದು ವಿಡಿಯೋನ ಎಡಿಟಿಂಗ್ ಮಾಡಿಬಿಟ್ಟು ನಾನು ಇವಾಗ ಹಾಕೋದಕ್ಕೆ ನನಗೆ ಸಹಾಯ ಆಯಿತು. ಹಾಗೆಯೇ ನಮ್ಮ ಕಡೆಗೆ ಬಂದು ತೊಟ್ಲು ಪೂಜೆ ಕೂಡ ಮಾಡ್ತಾರೆ. ಹೊಸ ಮನೆಯಲ್ಲಿ ತೊಟ್ಲು ಕಟ್ತಾರೆ. ಅಂದರೆ ವಂಶ ಮುಂದುವರ್ಕೊಂಡು ಹೋಗಬೇಕು, ಈ ಮನೆಯಲ್ಲೂ ಮಕ್ಕಳು ಮರಿಯೆಲ್ಲ ಆಗಬೇಕು ಅನ್ನೋ ಒಂದು ಅರ್ಥದಲ್ಲಿ ತೊಟ್ಲು ಪೂಜೆ ಕೂಡ ಮಾಡ್ತೀವಿ. ತೊಟ್ಲಿಗೂ ಕೂಡ ಡೆಕೋರೇಷನ್ ಮಾಡಿಬಿಟ್ಟು ಇಲ್ಲಿ ಈ ಒಂದು ತೊಟ್ಲಿಗೂ ಕೂಡ ಪೂಜೆ ಮಾಡಿಬಿಟ್ಟು ಆ ತೊಟ್ಲು ಶಾಸ್ತ್ರ ಕೂಡ ಮಾಡ್ತಾರೆ. ಹಾಗೆಯೇ ಬಂದು ಇದು ಬಂದು TV unit ಹತ್ರ ಎಲ್ಲ ಫ್ಲವರ್ ಡೆಕೋರೇಷನ್ನು ರಂಗೋಲಿ ಅದೆಲ್ಲ ಹಾಕಿದ್ದೀವಿ. ಇಲ್ಲಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಎಂಟ್ರೆನ್ಸ್ನಿಂದ ಪೂರ್ತಿಯಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮೇನ್ ಬಾಗಿಲಿಗೆ ಇಲ್ಲಿ ಬಂದು welcome decoration ಮಾಡಿದ್ದೀವಿ ಫ್ಲವರಲ್ಲಿ.
ಈಗ ಒಳಕ್ಕೆ ಹೋಗ್ತಿದ್ದಂಗೆ TV unit ಇದೆ. ಇಲ್ಲಿ TV unit ಹತ್ರ ಈ ಥರ ಫ್ಲವರ್ ಡೆಕೋರೇಷನು, ಹಾಗೆ ಎದುರಿಗೆನೇ ಗಣೇಶನ ಡೆಕೋರೇಷನ್ ಮಾಡಿದ್ದೀವಿ. ಇದು ದೇವರ ಮನೆ. ದೇವರ ಮನೆಯಲ್ಲಿ ಲಕ್ಷ್ಮೀನ ಸ್ಥಾಪನೆ ಮಾಡಿದ್ದೀವಿ, ಲಕ್ಷ್ಮೀನ ಕೊಂಡಿರ್ಸಿದ್ದೀವಿ ಸೀರೆ ಉಡಿಸ್ಬಿಟ್ಟು. ಮೇಲ್ಗಡೆ ಗೋಪುರ ಥರ ಇದೆ ನೋಡಿ. ಹಾಗೆ ಇದು ಒರಳು ಕಲ್ಲು ಹಾಗೂ ಬೀಸು ಕಲ್ಲಿಗೆ ಶಾಸ್ತ್ರ ಮಾಡೋದಕ್ಕೋಸ್ಕರ ಎಲೆಯನ್ನೆಲ್ಲ ಇಟ್ಟಿದ್ದೀವಿ. 5 ಜನ ಮುತ್ತೈದೆಯರು ಸೇರಿ ಪೂಜೆ ಮಾಡೋದದು. ಹಾಗೆ ಇಲ್ಲಿ ಗಂಗೆ ಪೂಜೆಗೆ 5 ಬಿಂದಿಗೆಗಳನ್ನು ರೆಡಿ ಮಾಡಿ ಇಟ್ಟಿದ್ದೀವಿ. ಹಾಗೆ ಇಲ್ಲಿ ಬಂದು ದವಸ ಧಾನ್ಯ ತುಂಬಿಕೊಂಡು ಬರ್ತಾರಂತ ಎತ್ತಿನ ಬಂಡಿ, ರೈತ. ಇಲ್ಲಿ ಬಂದು ಎಲ್ಲ ದವಸ ಧಾನ್ಯಗಳು ತುಂಬಿರೋಂಥ ಮಡಿಕೆಗಳು. ಹಾಗೆ ಒನಕೆಗೆ ಲಕ್ಷ್ಮಿಯ ಒಂದು ಮುಖವಾಡವನ್ನು ಇಟ್ಟಿದ್ದೀವಿ. ಇಲ್ಲಿ ಸೀಮಂತದ ಗೊಂಬೆ ಹಾಗೂ ಇಲ್ಲಿ ಸೀಮಂತದ ಎಲ್ಲ ಒಂದು ಪದಾರ್ಥಗಳು ತಟ್ಟೆನಲ್ಲಿ ಜೋಡಿಸಿರೋ ಥರ ಡೆಕೋರೇಷನ್ ಮಾಡಿರೋವಂಥದ್ದು. ಈ ಸಿಂಹಾಸನ ಮಾಡಿರೋದು, ಕ್ಲೇನಲ್ಲಿ ಮಾಡಿರೋಂಥ ಎಲ್ಲ ಐಟಮ್ಗಳ ವಿಡಿಯೋಗಳನ್ನು ನಾನು ಇದಕ್ಕೂ ಮುಂಚೆ ಹಾಕಿದ್ದೀನಿ, ನೀವು ಹೋಗಿ ಅದನ್ನು ನೋಡಬಹುದು. ಇಲ್ಲಿ ಬಂದು ತೆಂಗಿನಕಾಯಿಗಳಿಗೆ ಡೆಕೋರೇಷನ್ ಮಾಡಿರೋಂಥದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಗೃಹ ಪ್ರವೇಶದ ಸಮಯದಲ್ಲಿ ಸ್ವತಃ ನಾವೇ ಯಾವ ಥರ ಒಂದು ಡೆಕೋರೇಷನ್ನ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ನಾವು ಈವೆಂಟ್ಸ್ನವ್ರಿಗೆ ಕೊಡೋಕ್ಕೆ ಹೋದಾಗ ತುಂಬಾ ಖರ್ಚು ಬರುತ್ತೆ, ಅಂದರೆ ಒಂದು 20-25 ಸಾವಿರ ರೂಪಾಯಿವರೆಗೂ ಕೂಡ ಖರ್ಚಾಗುತ್ತೆ. ಅದರಲ್ಲಿ ಒಂದು ಸ್ವಲ್ಪ ನಾವು ಖರ್ಚು ಮಾಡ್ಕೊಂಡ್ವಿ ಅಂತಂತಂದರೆ ಸ್ವತಃ ನಾವೇ ಈ ಥರ ಎಲ್ಲ ಒಂದು ಡೆಕೋರೇಷನ್ನ ಮಾಡಿಕೊಂಡು ನಾವು ಗೃಹಪ್ರವೇಶ ಮದುವೆಗಳಿಗೆ ಈ ಥರ ರೆಡಿ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಗೃಹ ಪ್ರವೇಶದ ಸಮಯದಲ್ಲಾಗಿರ್ಬೋದು, ಮದುವೆ ಸಮಯದಲ್ಲಾಗಿರ್ಬೋದು, ಕಿಚನಲ್ಲಿ ಯಾವ ಥರ ಒಂದು ಡೆಕೋರೇಷನ್ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.